ನಮಸ್ಕಾರ ಸ್ನೇಹಿತರೆ, ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಅಂತ ಕರೆಸ್ಕೊಳ್ಳೋ ಕಾಂಗ್ರೆಸ್ಗೆ ಅದೆಂತ ಕೇಡ್ಗಾಲ ಬಂದೈತೋ ಏನೋ ಗೊತ್ತಿಲ್ಲ. ಲೋಕಸಭೆ ಚುನಾವಣೆ ಇನ್ನೇನು ಇನ್ನೊಂದು 2 ತಿಂಗಳಿದೆ ಅಷ್ಟೇ. ಚುನಾವಣಾ ಆಯೋಗ ತಯಾರಿ ನಡೆಸ್ತಾ ಇದೆ. ಮಾರ್ಚ್ನಲ್ಲಿ ಚುನಾವಣೆ ದಿನಾಂಕ ಸಹ ಘೋಷಣೆ ಆಗುವ ನಿರೀಕ್ಷೆ ಇದೆ. ಇಂಥ ಟೈಮಲ್ಲಿ ಈಗ ಅನೇಕ ಸಮೀಕ್ಷೆಗಳು ಬರ್ತಾ ಇದ್ದಾವೆ. ಇವತ್ತು ಫ್ರೆಶ್ ಆಗಿ ಬಂದ ಸಮೀಕ್ಷೆ ಟೈಮ್ಸ್ now ಮತ್ತು ಮ್ಯಾಟ್ರಿಕ್ಸ್ ನ್ಯೂಸ್ದು. ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಎಲೆಕ್ಷನ್ನ ಫೇಸ್ ಮಾಡ್ತಾ ಇದ್ದಾವೆ. ಅತ್ಲ ಕಡೆ ಕಾಂಗ್ರೆಸ್ ಒಂದೇ ಎಲೆಕ್ಷನ್ನ ಫೇಸ್ ಮಾಡ್ತಾ ಇದೆ. ಇದೇ ಪ್ರಪ್ರಥಮ ಬಾರಿಗೆ ಒಂದು ಸಮೀಕ್ಷೆ NDA ಮೈತ್ರಿಕೂಟಕ್ಕೆ 366 ಸ್ಥಾನ ನೀಡಿದೆ. ಇನ್ನು INDIA ಮೈತ್ರಿಕೂಟ 104 ಮತ್ತು ಇತರೆ 73 ಸ್ಥಾನ ಗೆಲ್ಲಲಿದ್ದಾರೆ ಅಂತೇಳಿ ಸಮೀಕ್ಷೆ ಹೇಳ್ತಾ ಇದೆ. ನಮಗ್ ಬೇಕಾಗಿರೋದು ಕರ್ನಾಟಕ. ಇಲ್ಲಿ ಕರ್ನಾಟಕದಲ್ಲಿ ಯಾರಿಗೆ ಎಷ್ಟು ಸೀಟ್ ಸಿಗ್ತವೆ ನೋಡೋಣ ಬನ್ನಿ. ಇದೇ ಈಗ ಕಾಂಗ್ರೆಸ್ನ ನಿದ್ದೆಗೆಡಿಸಿರೋದು. ಯಾಕೆ ಅಂದ್ರೆ ಕರ್ನಾಟಕ ಸ್ಟೇಟ್ ಅಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಅದು ಭಾರಿ ಬಹುಮತ ಪಡೆದು ಅಧಿಕಾರಕ್ಕೆ ಬಂದಿರೋದು 136 ಸೀಟ್ ಗೆದ್ದು. ಮಜಾ ಏನಪ್ಪಾ ಅಂದ್ರೆ ಈ 136 ಸೀಟ್ ಗೆದ್ದಿರೋ ಕಾಂಗ್ರೆಸ್ಸು ಈಗ ಬರಲಿರೋ MP election ನಲ್ಲಿ ಕೇವಲ 5 ಸೀಟ್ ಮಾತ್ರ ಗೆಲ್ಲುತ್ತೆ ಅಂತ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇದೆ. ಬಿಜೆಪಿ 21 ಸ್ಥಾನಗಳಲ್ಲಿ ಗೆಲ್ಲುತ್ತಂತೆ, ಜೆಡಿಎಸ್ 2 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಲಿದೆ ಅಂತ ಹೇಳ್ತಾ ಇದೆ. ಆ 2 ಕ್ಷೇತ್ರ ನಾರ್ಮಲ್ ಆಗಿ ಹಾಸನ ಇರ್ಬೋದು, ಇನ್ನೊಂದು ಮಂಡ್ಯ ಇರ್ಬೋದು. ಇಲ್ಲಿ ಜೆಡಿಎಸ್ಗೆ ಬಿಜೆಪಿ 4ರಿಂದ 5 ಸ್ಥಾನನ ಬಿಟ್ಕೊಡ್ಬೋದು. ಆದ್ರೆ ಇನ್ನೂ ಫೈನಲೈಸ್ ಆಗಿಲ್ಲ, ಮಾತುಕತೆ ನಡೀತಾ ಇದೆ. ಇನ್ನ ಒಟ್ಟಾರೆಯಾಗಿ ಈ ಸಮೀಕ್ಷೆ ಹೇಳಿರೋದೇನಪ್ಪಾ ಅಂದ್ರೆ ದಕ್ಷಿಣ ಭಾರತದಲ್ಲಿ ಬಿಜೆಪಿ 27 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಲಿದೆ ಅಂತ ಹೇಳ್ತಾ ಇದೆ. ಈ 27ರಲ್ಲಿ 21 ಕ್ಷೇತ್ರ ಬರೋದು ಕರ್ನಾಟಕದಿಂದನೇ. ಇನ್ನೊಂದು ಈ ಸಮೀಕ್ಷೆ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಬಿಜೆಪಿ ಈ ಸಾರಿ ತೆಲಂಗಾಣ ಮತ್ತು ತಮಿಳುನಾಡು ಎರಡರಲ್ಲೂ ಖಾತೆ ತೆರೆಯಲಿದೆ ಅಂತ ಸಮೀಕ್ಷೆ ಹೇಳಿದೆ. ನಿಮಗೆಲ್ಲ ಗೊತ್ತಿದೆ, 2019 ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಒಂದೇ ಒಂದು ಸ್ಥಾನ ಗೆದ್ದಿತ್ತು, ಅದು DK Suresh ಅವರು ಬೆಂಗಳೂರು ಗ್ರಾಮಾಂತರದಿಂದ. ಇನ್ನು JDS ಹಾಸನದಲ್ಲಿ ಒಂದೇ ಒಂದು ಸ್ಥಾನ ಗೆದ್ದಿತ್ತು. ಉಳಿದಿರೋ ಎಲ್ಲಾ ಸ್ಥಾನ ಬಿಜೆಪಿ ಗೆದ್ದಿತ್ತು. ಒಬ್ಬ ಪಕ್ಷೇತರರಾಗಿ ಸುಮಲತಾ ಅವರು ಗೆದ್ದಿದ್ರು. ಆದರೆ ಈ ಸರಿ ಸುಮಲತಾ ಗೆಲುವು ಬಹಳ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿ ಅಂತೂ ಟಿಕೆಟ್ ಕೊಡಲ್ಲ ಸುಮಲತಾಗೆ, ಯಾಕೆಂದ್ರೆ ಮೈತ್ರಿ ಇದೆ. ಮಂಡ್ಯನ JDSನವರು ಬಿಟ್ಕೊಡಲ್ಲ. ಅತ್ಲಾಗೆ ಕಾಂಗ್ರೆಸ್ಸು ಸಹ ಬಾಗಿಲು ಮುಚ್ಚಿದೆ. ಈಗ ಸುಮಲತಾ ಅವರು ಯಾವ ತರ ಡಿಸಿಷನ್ ತಗೋತಾರೆ ಗೊತ್ತಿಲ್ಲ. ಮೋಸ್ಟ್ಲಿ ಅವರು ಪಕ್ಷೇತರರಾಗಿ ನಿಲ್ಲಬಹುದು. ಲಾಸ್ಟ್ ಟೈಮು ಬಿಜೆಪಿ ಒಂದೇ ಒಂದು ಕಡೆ ಇತ್ತು. ಜೆಡಿಎಸ್ ಮತ್ತು ಕಾಂಗ್ರೆಸ್ ಎರಡೂ ಮೈತ್ರಿ ಮಾಡಿಕೊಂಡು ಚುನಾವಣೆನ ಎದುರಿಸಿದ್ವು. ಆದರೂ ಮಕಾಡೆ ಮಲಗಿದ್ವು. ಈಗ ಇರೋದು ಬಿಜೆಪಿಯಲ್ಲಿ ಮೋದಿ ಅಲೆ ಅಷ್ಟೇ ಅಲ್ಲ, ಮೋದಿಯ ಸುನಾಮಿ. ಈಗ ಕಾಂಗ್ರೆಸ್ ಪರಿಸ್ಥಿತಿ ಏನಾಗಬಹುದು ಇಮ್ಯಾಜಿನ್ ಮಾಡ್ಕೊಳ್ಳೋದು ಕಷ್ಟ. ಇನ್ನು ದಕ್ಷಿಣ ಭಾರತಕ್ಕೆ ಬರೋದಾದ್ರೆ ಒಟ್ಟಾರೆಯಾಗಿ ಕರ್ನಾಟಕದಿಂದ ಏನೋ ಬಿಜೆಪಿ 21ರಲ್ಲಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಅತ್ಲ ಕಡೆ ಕಾಂಗ್ರೆಸ್ DMK ಮೈತ್ರಿ ತಮಿಳುನಾಡಲ್ಲಿ 39 ಸ್ಥಾನ ಇರೋದು ಒಟ್ಟು, ಅದರಲ್ಲಿ 36ನ್ನು ಗೆಲ್ಲಬಹುದು ಅಂತ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ. ಬಿಜೆಪಿಗೆ ಒಂದು ಸ್ಥಾನ ಸಿಗಲಿದೆ ತಮಿಳುನಾಡಲ್ಲಿ ಅಂತ ಈ ಸಮೀಕ್ಷೆ ಹೇಳುತ್ತೆ. ಇನ್ನು ತೆಲಂಗಾಣಕ್ಕೆ ಬಂದ್ರೆ ಅಲ್ಲಿ ಕಾಂಗ್ರೆಸ್ ಇದೆ, ಅಲ್ಲೂ ಸಹ ಬಿಜೆಪಿ 5 ಸೀಟ್ ಗೆಲ್ಲಲಿದೆ ಅಂತ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ 9, BRS ಪಕ್ಷ 2 ಸ್ಥಾನ ಗೆಲ್ಲಲಿದೆ, AIMIM 1 seat ಗೆಲ್ಲಲಿದೆ ಅಂತ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ. ಆಂಧ್ರ ಪ್ರದೇಶ ಮತ್ತು ಕೇರಳದಲ್ಲಿ ಬಿಜೆಪಿ ನಿರೀಕ್ಷಿತ ಪ್ರತಿಸ್ಪರ್ಧೆ ನೀಡೋದ್ರಲ್ಲಿ ವಿಫಲವಾಗಿದೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಆದರೆ ತಮಿಳುನಾಡು ಮತ್ತು ಆಂಧ್ರದಲ್ಲಿ ಖಾತೆ ತೆರೆಯಬಹುದು ಅಂತ ಹೇಳುತ್ತೆ. ಇನ್ನು ಉತ್ತರ ಭಾರತದ ಕತೆ ನಿಮಗೆ ಗೊತ್ತೇ ಇದೆ. ಅಲ್ಲಂತೂ ಕಾಂಗ್ರೆಸ್ಸು ಯಾವಾಗಲೂ ಸೊನ್ನೆ ಸುತ್ತಾನೇ ಬಂದಿದೆ 2014ರಿಂದನೂ. ಈ ಸರಿನೂ ಅದು ರಿಪೀಟ್ ಆಗೋ ಎಲ್ಲ ಲಕ್ಷಣ ಇದಾವೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.